ಪದ್ಮನಾಭಪೀಠದಲ್ಲಿ ವಿರಾಜಮಾನರಾದ ಪರಮ ಪೂಜ್ಯ ಅವರ ಚರಣಕಮಲಗಳಲ್ಲಿ ಅನಂತಾನಂತ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಅರ್ಪಿಸಿ, ಈ ಶುಭ ಸಂದರ್ಭದಲ್ಲಿ ಅಂದರೆ ಶ್ರೀ ಸುಜೀಂದ್ರ ತೀರ್ಥರ ಮಧ್ಯಾರಾಧನಾ ಈ ಸುಸಂದರ್ಭದಲ್ಲಿ ಒಂದೆರಡು ಮಾತುಗಳನ್ನಾಡಲು ಉದ್ಯುಕ್ತನಾಗಿದ್ದೇನೆ. ಶ್ರೀ ಸುಜೀಂದ್ರ ತೀರ್ಥರು ಹಂಸನಾಮಕ ಪರಮಾತ್ಮನಿಂದ, ಅಂದರೆ ಈ ಯತಿಗಳ ಪರಂಪರೆಯನ್ನ ಪರಮಾತ್ಮನೇ ಪ್ರಾರಂಭ ಮಾಡಿದ್ದಾರೆ ಹಂಸ ರೂಪದಿಂದ. ಹಂಸನಾಮಕ ಪರಮಾತ್ಮ ಅಂತ ಹೆಸರು. ಯತಿರೂಪನಾಗಿ ಪರಮಾತ್ಮ ಬಂದಿದ್ದಾರೆ. ಆ ಹಂಸನಾಮಕ ಪರಮಾತ್ಮನಿಂದ ನಮ್ಮ ಈ ಸುಜೀಂದ್ರ ತೀರ್ಥರು 52ನೇ ಯತಿಗಳು. ಅವರು 52ನೇ ಯತಿಗಳು. ಮಧ್ವಾಚಾರ್ಯರಿಂದ, ಅಂದರೆ ಹಂಸನಾಮಕ ಪರಮಾತ್ಮನಿಂದ ಮಧ್ವಾಚಾರ್ಯರವರೆಗೆ, ಹಿಂದೆ ಗುರುಗಳವರೆಗೆ 15 ಜನ ಯತಿಗಳಾಗಿದ್ದಾರೆ. ಮಧ್ವಾಚಾರ್ಯರು 16ನೇ ಯತಿಗಳು. ಆ ಮಧ್ವಾಚಾರ್ಯರಿಂದ 37ನೇ ಯತಿಗಳು. ನಮ್ಮ ಸುಜೀಂದ್ರ ತೀರ್ಥರಿಗೆ ಎಂಥ ಸಂಖ್ಯೆ ಬಂದಿದೆ ಅಂತಂದರೆ, ಮಧ್ವಾಚಾರ್ಯರಿಂದ 37. ಅಂದರೆ ಮಧ್ವಾಚಾರ್ಯರು ಸರ್ವಮೂಲ ಗ್ರಂಥಗಳು ಅಂತ ಬರೆದಿದ್ದಾರೆ. ಮೋಕ್ಷಕ್ಕೆ ಉಪಯೋಗವಾಗಿರ್ತಕ್ಕಂತಹ ಸರ್ವಮೂಲ ಗ್ರಂಥಗಳನ್ನು 37 ಬರೆದಿದ್ದಾರೆ. ಇವರ ಸಂಖ್ಯೆ ಕೂಡ 37 ಬಂದಿದೆ. ಮಧ್ವಾಚಾರ್ಯರಿಂದ 37ನೇ ಸಂಖ್ಯೆ. ಆಮೇಲೆ ರಾಯರಿಂದ 21ನೇ ಯತಿಗಳು. ನಮ್ಮ ರಾಘವೇಂದ್ರ ಸ್ವಾಮಿಗಳವರಿಂದ 21ನೇ ಯತಿಗಳು ಈ ಪೀಠದಲ್ಲಿ ಬಂದಿದ್ದಾರೆ. ಇವರ ಮೊದಲಿನ ಹೆಸರು, ಅದಕ್ಕೆ ಪೂರ್ವಾಶ್ರಮ ನಾಮ ಅಂತ ಹೇಳಿ ಹೇಳ್ತಾರೆ. ಪೂರ್ವಾಶ್ರಮ ನಾಮ ವೆಂಕಟ ರಾಘವೇಂದ್ರಾಚಾರ್ಯರು ಅಂತ. ಇವರು 1908ರಲ್ಲಿ ಇವರ ಜನನವಾಗಿದೆ. ಆಶ್ರಮ ಗುರುಗಳು ಯಾರು ಇವರಿಗೆ ಅಂತಂದ್ರೆ ಸುಯಮೀಂದ್ರ ತೀರ್ಥರು. ಇಲ್ಲೇ ಇದೆ ಅವರ ಬೃಂದಾವನ. ಅವರ ಗುರುಗಳ ಬೃಂದಾವನ ಇಲ್ಲೇ ಇದೆ, ಶಿಷ್ಯರ ಬೃಂದಾವನವೂ ಇಲ್ಲೇ ಇದೆ. ಅವರ ಗುರುಗಳು ಸುಯಮೀಂದ್ರ ತೀರ್ಥರು. ಆಶ್ರಮ ಶಿಷ್ಯರು ಶ್ರೀ ಸುಶಮೀಂದ್ರ ತೀರ್ಥರು. ಅವರ ಬೃಂದಾವನ ಕೂಡ ಇಲ್ಲೇ ಇದೆ. ಆಶ್ರಮ ಆಗಿದ್ದು ಯಾವಾಗ ಇವರಿಗೆ ಅಂತಂದ್ರೆ 5ನೇ ತಾರೀಕು ನವೆಂಬರ್ ತಿಂಗಳು 1963ರಲ್ಲಿ, 1963ರಲ್ಲಿ ಇವರಿಗೆ ಆಶ್ರಮ ಆಗಿದೆ. ಆಶ್ರಮ ಆಗಿ ಉತ್ತರಾಧಿಕಾರಿಗಳು, ಅಂದರೆ ಸುಯಮೀಂದ್ರ ತೀರ್ಥರಿಗೆ ಉತ್ತರಾಧಿಕಾರಿಗಳಾಗಿ ಮುಂದುವರೆದಿದ್ದಾರೆ. ಆಮೇಲೆ 1967ರಲ್ಲಿ ಆವಾಗ ಸುಯಮೀಂದ್ರ ಬೃಂದಾವನಸ್ಥರಾದ ಮೇಲೆ ಇವರು ಪೀಠಾಧಿಪತಿಗಳಾಗಿದ್ದಾರೆ. ಇವರು ಪೀಠದಲ್ಲಿ ಬಂದ ಮೇಲೆ ಮಹತ್ತರವಾದ ಕಾರ್ಯಗಳನ್ನು ಮಾಡಿದ್ದಾರೆ. ಏನೇನು ಮಾಡಿದ್ದಾರೆ ಅಂತಂದ್ರೆ ಹೇಳ್ತೀವಿ, ಕೆಲವೊಂದು ಹೇಳ್ತೀವಿ. ಗ್ರಂಥ ಪ್ರಕಾಶನ, ಮುಖ್ಯವಾಗಿ ಗ್ರಂಥಗಳನ್ನ ಮುದ್ರಣ ಮಾಡುವುದು. ಯಾಕೆ ಅಂತಂದ್ರೆ ಜನರಿಗೆ ಜ್ಞಾನ ಕೊಡುವುದು ಯಾವುದು ಅಂತಂದ್ರೆ ಗ್ರಂಥಗಳು. ಗ್ರಂಥಗಳು ಇದ್ರೆ ಅವನ್ನ ಓದಿಕೊಂಡು ಜ್ಞಾನ ಪಡಿತಾರೆ. ಅದಕ್ಕೆ ಗ್ರಂಥ ಪ್ರಕಾಶನಕ್ಕೆ ಹೆಚ್ಚು ಮಹತ್ವವನ್ನು ಕೊಟ್ಟಿದ್ದಾರೆ ನಮ್ಮ ಸುಜಯೀಂದ್ರ ತೀರ್ಥರು. ಅದಲ್ಲದೆ ಪಂಡಿತ ಪೋಷಣ, ಅಂದ್ರೆ ಪಂಡಿತರನ್ನ ವಿಶೇಷವಾಗಿ ಪೋಷಣೆ ಮಾಡೋದು. ಆಮೇಲೆ ವಿದ್ವತ್ ಸಭೆ, ವರ್ಷಕ್ಕೆ 2 ಬಾರಿ ಶ್ರೀಮದ್ ಸಮೀರ ಸಮಯ ಸಂವರ್ಧಿನಿ ಸಭಾ ಅಂತ ಹೇಳಿ ಆ ಸಭೆಗೆ ಹೆಸರಿಟ್ಟು ವರ್ಷಕ್ಕೆ 2 ಬಾರಿ ಅವರು ಸಭೆಯನ್ನ ನಡೆಸ್ತಾ ಇದ್ರು. ಹಾಗೆ 1971ರಲ್ಲಿ ರಾಘವೇಂದ್ರ ಸ್ವಾಮಿಗಳವರ 300 ವರ್ಷದ ಆರಾಧನೆಯಲ್ಲಿ ಮಾಸಪತ್ರಿಕೆಯನ್ನ ಪ್ರಾರಂಭ ಮಾಡಿದರು. ಗುರು ಸಾರ್ವಭೌಮ ಎಂಬ ಕನ್ನಡ ಮಾಸಪತ್ರಿಕೆಯನ್ನ ಅವರು ಪ್ರಾರಂಭ ಮಾಡಿದ್ದಾರೆ. ಹಾಗೆ ಅನೇಕ ಕಡೆಗೆ ಶಾಖಾ ಮಠಗಳನ್ನು ಏರ್ಪಾಟು ಮಾಡಿದ್ದಾರೆ. ಶಾಖಾ ಮಠಗಳಲ್ಲಿ ರಾಯರ ಬೃಂದಾವನ ಸ್ಥಾಪನೆ ಮಾಡಿ ಜನರಿಗೆ ವಿಶೇಷವಾದ ಸೌಕರ್ಯಗಳನ್ನು ಮಾಡಿದ್ದಾರೆ. ಯಾಕೆ ಅಂತಂದ್ರೆ ಸಣ್ಣ ಮನೆಗಳಿರ್ತವೆ, ಶುಭ ಕಾರ್ಯಗಳು ಮಾಡ್ಲಿಕ್ಕಾಗಲ್ಲ, ಅಶುಭ ಕಾರ್ಯಗಳು ಮಾಡ್ಲಿಕ್ಕಾಗೋದಿಲ್ಲ. ಅವರಿಗೆಲ್ಲ ಅನುಕೂಲ ಆಗಲಿ ಅಂತ ಹೇಳಿ ಎಲ್ಲ ಊರುಗಳಲ್ಲಿ, ದೊಡ್ಡ ದೊಡ್ಡ ಊರುಗಳಲ್ಲಿ ರಾಘವೇಂದ್ರ ಸ್ವಾಮಿಗಳವರ ಮಠವನ್ನ ಸ್ಥಾಪನೆ ಮಾಡಿ ಅಲ್ಲಿ ಬೃಂದಾವನವನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಮತ್ತು ಆಡಳಿತ ವ್ಯವಸ್ಥೆ ಸುವ್ಯವಸ್ಥಿತವಾಗಿ ಮಾಡಿದ್ದಾರೆ. ನಾವು ಸಣ್ಣವರಿದ್ದಾಗೆ ಒಂದು ಸಣ್ಣ ಒಂದು ಆಫೀಸ್ ಇತ್ತಿಲ್ಲಿ, ಅಂಥದ್ದನ್ನ ನಮ್ಮ ಸುಜಯೀಂದ್ರ ತೀರ್ಥರು ವಿಶೇಷವಾದ ಒಂದು ಆಫೀಸ್ ಕಾರ್ಯಾಲಯವನ್ನು ಸ್ಥಾಪನೆ ಮಾಡಿ ಈ ಮಠದ ಎಲ್ಲರ ಅಭಿವೃದ್ಧಿ ಕಾರ್ಯಗಳನ್ನು ಚೆನ್ನಾಗಿ ನಿರ್ವಹಣೆ ಮಾಡಿದ್ದಾರೆ. ಮತ್ತು ಕುಡಿಯುವ ನೀರಿನ ವ್ಯವಸ್ಥೆ, ನಲ್ಲಿ ಅವೆಲ್ಲ ಏನು ಇರಲಿಲ್ಲ ಮೊದಲು ಮಂತ್ರಾಲಯದಲ್ಲಿ. ನಾವು ನೀರು ಕುಡಿಯಕ್ಕೆ ಹೋಗ್ಬೇಕಂದ್ರೆ ನಲ್ಲಿಗೆ ಹೋಗ್ಬೇಕು. ಅಂತದ್ದು ಸುಜಯೀಂದ್ರ ತೀರ್ಥರು ಆ ನಳದ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಮತ್ತು ಅನೇಕ ಕಟ್ಟಡಗಳನ್ನು ಕಟ್ಟಿಸಿದ್ದಾರೆ. ಭಕ್ತರಿಗಾಗಿ ಉಳ್ಕೊಳ್ಳೋದಕ್ಕೆ ಅನೇಕ ಕಟ್ಟಡಗಳನ್ನ ಅವರಿಗೆ ಯಾರು ಕಟ್ಟಲಿ ಅಂತ ಹೇಳಿ ಸಣ್ಣ ಹುಡುಗರಿಲ್ಲ, ಅವರೇ ಹೋಗಿ ಎಲ್ಲ ನೋಡ್ಕೊಳ್ತಾ ಇದ್ರು. ಹೇಗೆ ಕಟ್ಟಬೇಕು, ಎಷ್ಟೆಷ್ಟು ಸೈಜ್ ಇರಬೇಕು, ಪ್ರತಿನಿತ್ಯ ಹೋಗಿ ಕಟ್ಟಡಗಳನ್ನು ಅವರು ನೋಡ್ತಾ ಇದ್ರು.